ಶಿರಹಟ್ಟಿ ತಾಲೂಕಿನ ಹೊಳೆಇಟಗಿ ಗ್ರಾಮದ ರೈತರಿಂದ ತ್ರೀ ಪೇಸ್ ವಿದ್ಯುತ್ ಪೂರೈಕೆಗಾಗಿ ಇಂದು ಗ್ರಿಡ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಳೆದ 10-15 ದಿನಗಳಿಂದ ರೈತರಿಗೆ ತ್ರೀ ಪೇಸ್ ವಿದ್ಯುತ್ ಪೂರೈಕೆಯಾಗಿಲ್ಲ, ರೈತರ ಬೆಳೆ ಒಣಗ್ತಾ ಇದೆ ಅಂತ ರೈತರು ಕೆಇಬಿ ಅಧಿಕಾರಿಗಳಿಗೆ ಬೇಡಿಕೊಂಡ್ರು. ಕೆಇಬಿ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ, ಹೀಗಾಗಿ ನಾವು ಗ್ರಿಡ್ ಬಂದ್ ಮಾಡಿಸಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದೇವೆ ಅಂತ ರೈತ ಶರಣಪ್ಪ ವಡ್ಡಿ ಹೇಳಿದ್ದಾರೆ. ಬಸವರಾಜ ನವಲಗುಂದ, NKS TV4, Shirahatti.
ಇದು ಕರೆಂಟಿಂದ ಕಮ್ಮಿ ಅಂದ್ರೆ ಈಗ ಒಂದ್ ತಿಂಗಳ ಆತ್ರಿ ಸರ. ಕರೆಂಟಿನ ಪ್ರಾಬ್ಲಮ್ ಇದ್ ನಮ್ಗ. ಕರೆಂಟಿನ ಪ್ರಾಬ್ಲಮ್ ಇರೋದ ಅದ್ರಾಗ ಈಗ ಒಂದ್ 8, 10, 12 ದಿವಸದಿಂದ ಬ್ಯಾಟ್ರಿ ಲೈನ್ ಕೊಡಿಸ್ತೇವಿ, ಅಲ್ಲಿ ಒಂದ್ ಸ್ವಲ್ಪ ತೊಂದ್ರೆ ಐತಿ, ಹೊಳದಂಡೀರ್ ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ ಅಂತ ಹೇಳಿದ್ರೆ ಅವರು ರೈತರ ಇಲ್ಲ ಅಂತ ಹೇಳಂಗಿಲ್ಲ. ಮಗ್ಗಲ್ದಾಗ ಈಗ ಚಲೋ ಅದಾವ್ರಿ, ಬಳ್ಳಾರಿ ಜಿಲ್ಲಾನು ಚಲೋ ಐತಿ, ಹಾವೇರಿ ಜಿಲ್ಲಾನು ಚಲೋ ಅದಾವ, ಕಂಟಿನ್ಯೂ ಚಲೋ ಅದಾವ. ಬೇಕಾದ್ರೆ ಅವ್ರಿಗೆ ಸಾಕ್ಷಿ ತೋರ್ಸಂದ್ರ ತೋರ್ಸೋಷ್ಟು ಇದನ್ನ ಐತ್ರಿ ನಮ್ಗ. ಅವ್ರ ಮತ್ತೀಗ ಊರನಾರ ಅಂದಿ ಮ್ಯಾಕ ನಾವು ಊರನಾರ ಊರಿಂದ ಬಂದ್ ಮಾಡ್ರಿ, ಹೊಳಿದ್ ಬಂದ್ ಮಾಡ್ರಿ ಅಂತ ಹೇಳಕ್ ಆಗೋದಿಲ್ಲ. ಚಲೋ ಮಾಡ್ಕೊಂಡಾರ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರ ಬೋರ್ ನೀರ್ ಮಾತ್ರ ಜೀವ ತಿನ್ನಾಕತ್ತಾರ. 10-12 ದಿವ್ಸಲಿಂತ್ರ ಇಲ್ಲ ನಾವು ಕೊಡ್ತೇವೆ ಅಂತಂದು ಬ್ಯಾಟ್ರಿ ಲೈನ್ ಕೊಡ್ಸಿದ್ರಿ ಅವ್ರು ಫಸ್ಟ್. ಕೊಡಿಸಿ ಈಗ 8 ದಿವ್ಸಲಿಂತ್ರ ಹೋದ್ ಒಂದ ವಾರ ಕೊಟ್ಟಾರ. ಬ್ಯಾಟ್ರಿ ಲೈನ್ ಕೊಟ್ರ ಕರೆಕ್ಟ್ ಆಗಿ ಕೊಟ್ರ. ವೋಲ್ಟೇಜ್ ಅದಕ್ಕೆ ವೋಲ್ಟೇಜ್ ಇಲ್ಲ ಏನಿಲ್ಲ. ಹೊಳ್ಳಿ ಈಗ ಸೋಮವಾರಲಿಂತ್ರ 4 ದಿವ್ಸ ಐತ್ರಿ. ಅದ್ರ ಲೈನ್ ಅಂಕರ ಒಂದ್ ದಿನಾನು ಒಂದ್ ಬರೀ ಪಕ್ಕನ ಅಂದಲ್ರಿ ಊರಾಗ ಕರೆ ಇದ್ರಂದು ಅಡವಿ ಲೈನ್ ಬಂದೇ ಇಲ್ಲ, ಕರೆಂಟ ಬಂದಿಲ್ಲ. ದನ ಕರ ಆತು ಎದ್ರದ ಆತು ಪೀಕ್ ಮಾತ್ರ ಒಣ್ಕೊಂಡ ಹೊಂಟವ್ರಿ. ಅದನ್ನ ಬೇಕಾರ ಸಾಕ್ಷಿ ತೋರ್ಸಂದ್ರ ತೋರ್ಸೋಷ್ಟು ಇದೈತ್ರಿ. ಬೇಕಾರ ನಾವೆಲ್ಲ ಹೇಳ್ರಿ, ಈಗ ಅವ್ರಿಗೆ ಹಚ್ಚ್ರಿ, ವಿಶುಗ್ ಹಚ್ಚ್ರಿ, ನೀವು ಅಧಿಕಾರಿಗಳಿಗೆ ಹಚ್ಚ್ರಿ ಅಂತ ಹೇಳ್ಯಾರ. ಅವ್ರಿಗೇನು ಹೇಳ್ಯಾರ, ನಾವ್ ಹೇಳಿಲ್ಲ ಅಂತಲ್ಲ. ಹೇಳಿದ್ರಪ್ಪ ಅಂದ್ರೂ ಪ್ರಾಬ್ಲಮ್ ಬಗೆಹರ್ಲಿಲ್ಲ. ಅದಕ್ಕಾಗಿನೇ ಇವತ್ತು ಬಂದು ನಾವು ಬಂದ್ ಮಾಡ್ಸಿದ್ದೇವೆ. ಗುರುವಾರ ದಿವಸ ಬಂದ್ ಮಾಡ್ಸಿದ್ದೇವೆ. ಮುಂಜಾನೆ 9 ಗಂಟೆಲಿಂತ ಬಂದ್ ಕುತ್ಕೊಂಡು 11 ಗಂಟೆ ಮಟ ಆದ್ರೂ ಬರ್ಲಿಲ್ಲ, 12 ಆದ್ರೂ ಬರ್ಲಿಲ್ಲ, 1 ಗಂಟೆ ಮಟನ ನೋಡಿ ಬಂದ್ ಮಾಡ್ಸಿದ್ರು. ನಾವು ಅಲ್ಲಿ ಮಟನ್ ಏನ್ ಬಂದ್ ಮಾಡ್ಸಿಲ್ಲ. 1 ಗಂಟೆ ಮಟನ ಮಾಡಿಸ್ತೇವೆ ಮಾಡಿಸ್ತೇವೆ ಅಂತ ಹೇಳಿದ್ರು, ಬಂದ್ ಮಾಡ್ಸಿಲ್ಲ ಅವ್ರು. ಅದ್ರ ಸಲುವಾಗಿ ನಾ ಈಗ ಗ್ರಿಡ್ ಬಂದ್ ಮಾಡ್ಸಿದ್ರು.
ತಮ್ಮ ಹೆಸರು?
ಶರಣಪ್ಪ ಹೊಟ್ಟಿ ಅಂತಾರೆ.
ಊರ ಹೆಸರು?
ಹೊಳಿ ಇಟ್ಟಿಗ್ರಿ, ಶರಣಪ್ಪ ಹೊಟ್ಟಿ ಅಂತ.